ಸಂಗೀತಾ ಶೃಂಗೇರಿ ಅನ್ನೇ ಫಾಲೋ ಮಾಡ್ತಿದ್ದಾರಾ ಗೌತಮ್? ಹಾಗಿದ್ರೆ ವಿನಯ್ ಯಾರ್? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಕನ್ನಡದ big reality show Bigg Boss season 11 ಸಖತ್ ಸದ್ದು ಮಾಡುತ್ತಿದೆ. ಈ ಬಾರಿಯ ಬಿಗ್ ಬಾಸ್ 11ಕ್ಕೆ ಎಂಟ್ರಿ ಕೊಟ್ಟ ಪ್ರತಿಯೊಬ್ಬ ಸ್ಪರ್ಧಿಗಳು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುತ್ತಿದ್ದಾರೆ. ಒಂದು ಕಡೆ ಗೌತಮಿ ಜಾಧವ್ ನಿನ್ನೆಯ ಎಪಿಸೋಡ್ನಲ್ಲಿ ಜೋರಾಗಿ ಗಲಾಟೆ ಮಾಡಿಕೊಂಡಿದ್ದರು. ಇದನ್ನೇ ನೋಡಿದ ವೀಕ್ಷಕರು ಗೌತಮಿ ಜಾಧವ್ ಕಳೆದ ಸೀಸನ್ 10 ಸ್ಪರ್ಧಿ ಸಂಗೀತಾ ಶೃಂಗೇರಿ ಅವರ ಹಾದಿಯನ್ನೇ ಫಾಲೋ ಮಾಡ್ತಾ ಇರಬಹುದು ಅಂತ ಅಂದುಕೊಳ್ಳುತ್ತಿದ್ದಾರೆ. ಹೌದು, ಕಳೆದ ಸೀಸನ್ 10ರ ಸ್ಪರ್ಧಿ ಸಂಗೀತಾ ಶೃಂಗೇರಿ ಎಷ್ಟು ಫೈರ್ ಆಗಿ ಆಡಿದರು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಟಾಸ್ಕ್ ಅಂತ ಬಂದ್ರೆ ಅದೆಷ್ಟು ಸ್ಟ್ರಾಂಗ್ ಆಗಿ ಆಟ ಆಡ್ತಾರೆ ಅಂತ ವೀಕ್ಷಕರು ನೋಡಿದ್ದಾರೆ. ಬಿಗ್ ಬಾಸ್ ಮೂಲಕವೇ ಸಿಂಹಿನಿ ಅಂತ ಹೆಸರು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಅದರಂತೆ ಬಿಗ್ ಬಾಸ್ ಮುಗಿದ ಬಳಿಕವಂತೂ ಸಂಗೀತಾ ಶೃಂಗೇರಿ ಅವರು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳನ್ನು ಸಂಪಾದನೆ ಮಾಡಿಕೊಂಡಿದ್ದರು. ಇದೀಗ ಸಂಗೀತಾ ಶೃಂಗೇರಿ ಅವರ ಹಾದಿಯನ್ನೇ ಹಿಡಿಯುತ್ತಿದ್ದಾರಾ ಗೌತಮಿ ಅಂತ ಅನಿಸುತ್ತಿದೆ. ಏಕೆಂದರೆ ಇಷ್ಟು ದಿನ ಸೈಲೆಂಟ್ ಪಾಸಿಟಿವ್ ಗೌತಮಿ ಈಗ ರೆಬೆಲ್ ಗೌತಮಿಯಾಗಿ ಬದಲಾಗುತ್ತಿದ್ದಾರೆ. ಫಿನಾಲೆಗೆ ಹತ್ತಿರ ಬರುತ್ತಿದ್ದಂತೆ ಗೌತಮಿ ಜಾಧವ್ ಅವರ ಆಟದಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿವೆ. ಬಿಗ್ ಬಾಸ್ ಶುರುವಾದ ದಿನದಿಂದ ಮಂಜಣ್ಣ ಹಾಗೂ ಮೋಕ್ಷಿತಾ ಜೊತೆಗೆ ಸ್ನೇಹಿತರಾಗಿ ಇದ್ದರು. ದಿನ ಕಳೆದಂತೆ ಮೋಕ್ಷಿತಾರಿಂದ ದೂರ ಆದ್ರೂ ಇದಾದ ಬಳಿಕ ಮಂಜಣ್ಣ ಅವರಿಂದಲೂ ಕೂಡ ಗೆಳೆತನವನ್ನು ಮುರಿದುಕೊಂಡು ತಮ್ಮ ಆಟದ ಮೇಲೆ ಗಮನ ಹರಿಸುತ್ತಿದ್ದಾರೆ. ನಿನ್ನೆಯ ಎಪಿಸೋಡ್ನಲ್ಲಿ ರಜತ್ ಜೊತೆಗೆ ಗೌತಮಿ ಗಲಾಟೆ ಮಾಡಿಕೊಂಡಿದ್ದರು. ಇದೇ ಎಪಿಸೋಡ್ ನೋಡಿದ ವೀಕ್ಷಕರು ಗೌತಮಿ ಸಂಗೀತಾ ಅವರಂತೆ ಆಡುತ್ತಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ ಹಾಕುತ್ತಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟು ಕಮಾಲ್ ಮಾಡುತ್ತಿರೋ ರಜತ್ ಸೀಸನ್ 10ರ ಸ್ಪರ್ಧಿ ವಿನಯ್ ಗೌಡ ಅವರಂತೆ ಆಡುತ್ತಿದ್ದಾರೆ. ಟಾಸ್ಕ್ ಅಂತ ಬಂದ್ರೆ ಸಖತ್ತಾಗಿ ಆಡುತ್ತಾರೆ ರಜತ್. ತಪ್ಪು ಅಂತ ಕಾಣಿಸಿಕೊಂಡರೆ ಧ್ವನಿ ಎತ್ತುತ್ತಾರೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿ ರಜತ್ ಅವರನ್ನು ವಿನಯ್ ಗೌಡ ಅವರಿಗೆ ಹೋಲಿಸಲಾಗಿದೆ.